ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಸಂಗಾಪುರ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ನಿನ್ನೆ ಜರುಗಿದೆ. ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಯಿತು.
ನಿಮ್ಮೂರಿಗೆ ಒಂದು ಕಾರ್ಯಕ್ರಮದ ಈ ರಥ ಬಂದಿದೆ.
ಈ ಯೋಜನೆಯಡಿಯಲ್ಲಿ ನಾವು ರಸ್ತೆಗಳ ಸುಧಾರಣೆ ಮಾಡ್ತೀವಿ, ಚರಂಡಿಗಳ ಮೂಲಕ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ನಮ್ಗೆ ಇಲ್ಲಿ ಅನುಕೂಲ ಆಗ್ತದೆ. ಎರಡನೇದಾಗಿ ಮುಖ್ಯ ಯೋಜನೆ ಹೇಳ್ಬೇಕಂತ ಹೇಳಿದ್ರೆ ಏನ್ ಹೇಳ್ತೀರಾ, ಭಾಗ್ಯ ಜ್ಯೋತಿ, ಭಾಗ್ಯಲಕ್ಷ್ಮಿ ಯೋಜನೆಗಳ ಅಪ್ಲಿಕೇಶನ್ ಸಹ ನಾವು ಹಾಕಿ ಜನಸಾಮಾನ್ಯರಿಗೆ ನಾವು ಸಹಾಯ ಮಾಡಿದ್ದೇವೆ.
ಆಚರಿಸುತ್ತೇವೆ. ನಮ್ಮ ಏಕತೆಯನ್ನು ಬಲಪಡಿಸಿ 2047ರ ವೇಳೆಗೆ ನಮ್ಮ ಭಾರತ ದೇಶವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ.
2047ರ ವೇಳೆಗೆ ನಮ್ಮ ಭಾರತ ದೇಶವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ
ಸಂಗಾಪುರ ಗ್ರಾಮದ
ದೂರದರ್ಶನದೊಂದಿಗೆ ಫಲಾನುಭವಿ ಕೊಂಡಯ್ಯ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಹಣ ಪಡೆದು ಸ್ವಂತ ಮನೆ ನಿರ್ಮಿಸಿಕೊಂಡಿದ್ದೇವೆ ಎಂದರು.
PM ಮನೆ ಪಕ್ಕ ಮನೆ ನಮಗೆ ತುಂಬ ಅನುಕೂಲ ಆಗಿದೆ. ಗುಡಿಸಲು ಮುಕ್ತ ಭಾರತ ನಮ್ಗೆ ಈಗ ಮನೆ ಕಟ್ಟಲು ಅವಕಾಶ ಇದೆ. ಎಲ್ಲ ನಮ್ಗೆ ಬೇರೆ ಬೇರೆ ಯೋಜನೆಗಳೆಲ್ಲ ಮನೆ ಕಟ್ಟಿದ್ರೆ ಮಾತ್ರ ದುಡ್ಡು ಆಗ್ತದೆ ಸರ್ಕಾರ. ಈಗ ಏನು ನಮಗೆ ಜಾಗ ತೋರಿಸಿ ದುಡ್ಡು ಹಾಕಿದೆ, ಇದು ಒಳ್ಳೆ ಅವಕಾಶ. ನಮಗೆ ಮುಂದೆ ಮನೆ ಕಟ್ಟೋದಕ್ಕೆ ಅನುಕೂಲ ಆಗಿದೆ. ಇಂಥ ಯೋಜನೆಗಳು ನಮಗೆ ಇರಬೇಕು. ನಮಗೆ ಮನೆ ಅವಶ್ಯಕತೆ ಐತಿ.
ನಾವು ಕಿಸಾನ್ ಯೋಜನೆಯನ್ನು ಬಳಸ್ಕೊಳ್ತಾ ಇದ್ವಿ.
ಮತ್ತೋರ್ವ ಫಲಾನುಭವಿ ಶಾಂತಮೂರ್ತಿ, ಕಿಸಾನ್ ಸಮ್ಮಾನ್ ಯೋಜನೆಯಡಿ ದೊರೆತ ಹಣದಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಅನುಕೂಲಕರವಾಗಿದೆ ಎಂದು ತಿಳಿಸಿದರು.
ಪ್ರತಿ ವರ್ಷ ಕೇಂದ್ರ ಸರ್ಕಾರದಿಂದ 6,000 ರೂಪಾಯಿ ನಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಪ್ರತಿ 3 ತಿಂಗಳಿಗೆ 4 ತಿಂಗಳಿಗೆ ಒನ್ ಟೈಮ್ 2,000 ರೂಪಾಯಿ ನಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ನಮ್ಮ ಹೊಲದಲ್ಲಿ ಏನಾದರೂ ಕೆಲಸಗಳು ಏನಾದರೂ ಇದ್ವು ಅಂದ್ರಗಿನ ಅದಕ್ಕೆ ಕೂಲಿ ಕೊಡೋಕ ಮತ್ತು ಯಾವ್ದನ ಗೊಬ್ಬರಕ್ಕೆ ಬೀಜಕ್ಕೆ ಯಾವುದಕ್ಕಾದ್ರೂ ಒಂದದಕ್ಕೆ ಉಪಯೋಗ ಆಗುತ್ತೆ ಅದು. ಅದರಿಂದ ಭಾಳ ಅನುಕೂಲ ಆಗಿದೆ.
ಮೊದಲೆಲ್ಲ ಒಲೆ ಮೇಲೇ ಅಡುಗೆ ಮಾಡ್ತಿದ್ವಿ.
ಲಲಿತಾ, ಉಜ್ವಲ ಯೋಜನೆ ಗ್ರಾಮೀಣ ಮಹಿಳೆಯರಿಗೆ ಸಾಕಷ್ಟು ನೆರವಾಗಿದೆ.
ಒಲೆ ಊದಿ ಊದಿ ಕಣ್ಣೆಲ್ಲ ಇದಾಗ್ತಿದ್ವು.
ತಾವು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಉಚಿತ ಅಡುಗೆ ಅನಿಲ ಪಡೆದುಕೊಂಡಿರುವುದಾಗಿ ಹೇಳಿದರು.
ಈಗ ಉಜ್ವಲ ಗ್ಯಾಸ್ ಬಂದಲ್ಲೇಸಿ ಅಡುಗೆ ಮಾಡೋಕೆ ಅನುಕೂಲ ಆಯ್ತು. ಮತ್ತು ನಾವು ಡ್ಯೂಟಿ ಮಾಡೋಕ್ಕೂ ಹೋಗಕ್ಕೂ ಅರ್ಜೆಂಟು ಅಡುಗೆ ಆತು. ಇದರಿಂದ ನನಗೆ ಅನುಕೂಲ ಆಗ್ಯದ. ಈಗ 1000 ರೂಪಾಯಿ ತೊಗೊಂತಾರೆ ಸಿಲಿಂಡ್ರಿಗೆ, 300 ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇದರಿಂದ ನನ್ಗೆ ಭಾಳ ಅನುಕೂಲ.
ನಾವು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಇದರಲ್ಲಿ ಸ್ಕೀಮಲ್ಲಿ ನಾವು ಇದನ್ನು ಮಾಡಿಸ್ಕೊಂಡಿದ್ವಿ.
ಗೋವಿಂದಪ್ಪ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆ ಕೂಲಿ ಕಾರ್ಮಿಕರ ಜೀವನಮಟ್ಟ ಸುಧಾರಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ವರ್ಷಕ್ಕೆ 430 ರೂಪಾಯಿ ಡೆಬಿಟ್ ಆಯ್ತು ಸರ್. ಅಂದರೆ ನಮ್ಗೆ ಏನೋ ಜೀವನ ಜಮೀನಲ್ಲಾಗಲಿ ಅಲ್ಲೇನಾಗಲಿ ರಸ್ತೆಯಲ್ಲಿ ಓಡಾಡಾಗಲಿ ಏನಾರ ಅಪಘಾತ ಆಯ್ತು ಅಂದರೆ 2 ಲಕ್ಷ ರೂಪಾಯಿ ತುರಂತ ನಮ್ಮ ನಾಮಿನಿ ಅಕೌಂಟಿಗೆ ಜಮಾ ಆಗ್ತದೆ ಸರ್. ಅದೇ ರೀತಿ ಆಕ್ಸಿಡೆಂಟ್ ಆದರೆ ಎರಡು ಸರ್, ಒಂದು 20 ರೂಪಾಯಿ ಆಯಿತು, ಒಂದು 430 ರೂಪಾಯಿ ಆಯ್ತು, ಒಂದು ಒಟ್ಟು 4 ಲಕ್ಷ ರೂಪಾಯಿ ಬರ್ತದೆ ಸರ್.
ಆಯುಷ್ಮಾನ್ ಅಡಿಯಲ್ಲಿ 5,000 ಪಾಪ್ಯುಲೇಷನ್ ಇರುವಂಥ ಒಂದು ಕೇಂದ್ರದಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರವನ್ನು ಸ್ಥಾಪನೆ ಮಾಡಲಾಗಿದೆ.
ಆರೋಗ್ಯ ಅಧಿಕಾರಿ ಸುಭಾನ್, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂಗವಾಗಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲಾಯಿತು ಎಂದರು.
ಈ ಒಂದು ಕಾರ್ಯಕ್ರಮದಿಂದ ನಮ್ಮ ಹಳ್ಳಿ ಜನಗಳಿಗೆ 30 ವರ್ಷ ಮೇಲ್ಪಟ್ಟಂಥ ಜನಗಳಿಗೆ BP, sugar ಮತ್ತು ಓರಲ್ ಕ್ಯಾನ್ಸರು ಎಂಥ ಒಂದು ರೋಗಗಳಿಗೆ ನಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ನೋಡಲು ತುಂಬ ಜನಗಳಿಗೆ ಬಹಳ ಅನುಕೂಲವಾಗುತ್ತದೆ. ಹಾಗೂ ನಮ್ಮ ಕೇಂದ್ರ ಸರ್ಕಾರದ ಒಂದು ಅಡಿಯಲ್ಲಿ ಆಯುಷ್ಮಾನ್ ಭವ ಎಂಬ ಒಂದು ಕಾರ್ಯ ಪ್ರತಿ ಮಂಗಳವಾರ ಆರೋಗ್ಯ ಮೇಳ ಒಂದು ಕಾರ್ಯಕ್ರಮ ಇರುವುದರಿಂದ ಪ್ರತಿ ಹಳ್ಳಿಗಳಲ್ಲಿ 30 ವರ್ಷ ಮೇಲ್ಪಟ್ಟಂಥ ಜನಗಳಿಗೆ BP, sugar ಮತ್ತು ಕ್ಯಾನ್ಸರು ಮತ್ತು ಅವರಿಗೆ ಆಯುಷ್ಮಾನ್ ಅಡಿಯಲ್ಲಿ ಜನೌಷಧಿ ಎಂಬ ಒಂದು ಮೆಡಿಸಿನನ್ನು ಸರ್ಕಾರದಿಂದ ಕೊಡುತ್ತದೆ.